ನಮಸ್ಕಾರ ವೀಕ್ಷಕರೇ, ಕರ್ನಾಟಕ ಪವರ್ ಟಿವಿ ನ್ಯೂಸ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವಾರ್ತೆಗಳ ವಿವರ.
ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಜನವಿರೋಧಿ, ಕಾರ್ಮಿಕ ರೈತ ವಿರೋಧಿ ನೀತಿಗಳ ವಿರುದ್ಧ ನಡೆದ ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ ಕೊಪ್ಪಳದಲ್ಲಿ ಭರ್ಜರಿ ಯಶಸ್ಸು ಕಂಡಿದೆ. ಕೊಪ್ಪಳದ ಕೇಂದ್ರೀಯ ಬಸ್ ನಿಲ್ದಾಣದಿಂದ ಅಶೋಕ್ ವೃತ್ತದವರೆಗೆ ರಸ್ತೆ ಬಂದ್ ಮಾಡಿ ಸಾವಿರಾರು ಕಾರ್ಮಿಕರು, ರೈತರು ಮತ್ತು ದುಡಿಯುವ ಜನರು ಪ್ರತಿಭಟನೆ ನಡೆಸಿದರು. ಬಸವೇಶ್ವರ ವೃತ್ತದಲ್ಲಿ ನಡೆದ ಸಮಾವೇಶದಲ್ಲಿ ಸಿಐಟಿಯು ರಾಜ್ಯ ಕಾರ್ಯದರ್ಶಿ ಎಂಬಿ ನಾಡಗೌಡ, ಎಐಯುಟಿಯುಸಿ ಜಿಲ್ಲಾ ಮುಖಂಡ ಶರಣುಗಡ್ಡಿ, ಐಎಫ್ಟಿಯು ಮುಖಂಡ ಬಸವರಾಜ್ ಶಿಲುವಂತರ್, ಎಐಯುಕೆಎಸ್ ರಾಜ್ಯ ಅಧ್ಯಕ್ಷ ಡಿಎಚ್ ಪೂಜಾರ್ ಸೇರಿದಂತೆ ವಿವಿಧ ಸಂಘಟನೆಗಳ ಮುಖಂಡರು ಮಾತನಾಡಿದರು. ನಾಲ್ಕು ಕರಾಳ ಲೇಬರ್ ಕೋಡ್ಗಳ ರದ್ದುಪಡಿಕೆ, ಖಾಸಗೀಕರಣ ನಿಲ್ಲಿಕೆ ಹಾಗೂ ಎಲ್ಲಾ ಕಾರ್ಮಿಕರಿಗೆ ಸಾಮಾಜಿಕ ಭದ್ರತೆ ಜಾರಿಗೆ ಒತ್ತಾಯಿಸಿ ಜಿಲ್ಲಾಧಿಕಾರಿಗಳ ಮುಖಾಂತರ ಕೇಂದ್ರ ಸರ್ಕಾರಕ್ಕೆ ಮನವಿ ಸಲ್ಲಿಸಲಾಯಿತು.
ರದ್ದಾಗಲಿ, ಎಲ್ಲ ಕಾರ್ಮಿಕರ ಬೇಡಿಕೆಗಳು ಈಡೇರಲಿ. ಎಸ್ಸಿಟಿಯು ಜಿಂದಾಬಾದ್, ಎಸ್ಎಸ್ಕೆ ಜಿಂದಾಬಾದ್. ಜಾರಿ ಮಾಡಿ.
ಬಿಸಿ ಊಟಕ್ಕೆ ಸಂಬಂಧಪಟ್ಟಂತೆ ಬೇಡಿಕೆಗಳು ಏನಪ್ಪ ಅಂತಂದ್ರೆ, ಜಿಲ್ಲೆಯ ಎಲ್ಲಾ ಸರ್ಕಾರಿ ಅನುದಾನ ಪಡೆಯುವ ಶಾಲೆಗಳಿಗೆ ಕಳಪೆ ಗುಣಮಟ್ಟದ ಆಹಾರ ಸಾಮಗ್ರಿಗಳನ್ನು ಪೂರೈಕೆ ಮಾಡಿ ಅನಗತ್ಯ ಗೊಂದಲಗಳನ್ನು ಸೃಷ್ಟಿ ಮಾಡುತ್ತಿರುವ ಏಜೆನ್ಸಿ ಹಾಗೂ ಗುತ್ತಿಗೆದಾರರ ವಿರುದ್ಧ ಪ್ರಕರಣವನ್ನು ದಾಖಲು ಮಾಡಬೇಕು. ಅರ್ಥ ಆಯ್ತ್ರೆ? ಆಮೇಲೆ ಎರಡನೇದು ಏನಪ್ಪ ಅಂದ್ರೆ, ಬಿಸಿಯೂಟ ಯೋಜನೆಗೆ ಕಳಪೆ ಗುಮ ಗುಣಮಟ್ಟದ ಆಹಾರ ಸಾಮಗ್ರಿಗಳನ್ನು ಪೂರೈಕೆ ಮಾಡಿ ಮಕ್ಕಳ ಜೀವದ ಜೊತೆ ಚೆಲ್ಲಾಟವಾಡುವ ಏಜೆನ್ಸಿಯನ್ನು ಕಪ್ಪು ಪಟ್ಟಿಗೆ ಸೇರಿಸಬೇಕು ಹಾಗೂ ಗುತ್ತಿಗೆದಾರರ ವಿರುದ್ಧ ಪ್ರಕರಣವನ್ನು ದಾಖಲಿಸಿ ಅವರನ್ನು ಬಂಧಿಸಬೇಕು. ಗುತ್ತಿಗೆದಾರರೊಂದಿಗೆ ಶಾಮೀಲಾಗಿರುವ ಅಧಿಕಾರಿಗಳ ವಿರುದ್ಧ ಕ್ರಮ ಜರುಗಿಸಬೇಕು. ಇನ್ನೊಂದು, ಆಹಾರ ಸಾಮಗ್ರಿಗಳ ಪೂರೈಕೆ ಮಾಡಲು ಜಿಲ್ಲಾವಾರು ಟೆಂಡರ್ ಕರೀಬೇಕು. ಸರ್, ಇದೇನಾಗಿದೆ, ರಾಜ್ಯ ಮಟ್ಟದ ನಡೀತಾ ಇದೆ, ಅದು ಜಿಲ್ಲಾ ಮಟ್ಟದಲ್ಲಿ ನಡೀಬೇಕು ಅನ್ನುವಂಥದ್ದು. ನಾಲ್ಕನೇದು ಏನಪ್ಪ ಅಂದ್ರೆ, ಕೆಲಸದಿಂದ ತೆಗೆದಿರ್ತಕ್ಕಂಥ ಉಸರಳ್ಳಿ ಗ್ರಾಮದ ಬಿಸಿ ಊಟ ನೌಕರರನ್ನ ಮತ್ತೆ ತೆಗೆದು ಕೆಲಸಕ್ಕೆ ತೆಗೆದುಕೊಳ್ಬೇಕು ಅನ್ನುವಂಥದ್ದು.
ಐದನೇದು ಏನಪ್ಪಾ ಅಂದ್ರೆ, ಶಾಲೆಗಳಲ್ಲಿರುವ ಕಳಪೆ ಗುಣಮಟ್ಟದ ಆಹಾರ ಸಾಮಗ್ರಿಗಳನ್ನ ತಕ್ಷಣ ಬದಲಾಯಿಸಬೇಕು. ಈಗ ಎಲ್ಲಾ ಶಾಲೆಗಳಿಗೂ ತೀರಾ ಕಳಪೆ ಗುಣಮಟ್ಟದ ರೇಷನ್ ಇರೋದ್ರಿಂದ ತಕ್ಷಣ ಅದನ್ನು ಬದಲಾಯಿಸಬೇಕು ಅಂತ. ಆಮೇಲೆ ಆಹಾರ ಸಾಮಗ್ರಿಗಳನ್ನು ಕೆಡದಂತೆ ಸುರಕ್ಷಿತವಾಗಿ ಇಡಲು ಯೋಗ್ಯ ಕ್ರಮ ಕೈಗೊಳ್ಳಬೇಕು. ಏಳನೇದು, ಶಾಲೆಗಳಲ್ಲಿರುವ ಬಳಕೆಗೆ ಯೋಗ್ಯವಲ್ಲದ ಒಲೆ ಮತ್ತು ಅಡುಗೆ ಮಾಡುವ ಪಾತ್ರೆ ಇತ್ಯಾದಿ ಸಾಮಗ್ರಿಗಳನ್ನು ತಕ್ಷಣ ಬದಲಾಯಿಸಿ ಹೊಸ ಸಾಮಗ್ರಿಗಳನ್ನು ಕೊಡುವಂತದ್ದಾಗಬೇಕು. ಸರ್, ಇದು ತೀರಾ ಗಂಭೀರ ಸಮಸ್ಯೆ. ಒಂದು ಶಿಕ್ಷಣ ಸಚಿವರಿಗೆ ಬರೆದಿರ್ತಕ್ಕಂಥದ್ದು, ಒಂದು ನಿಮ್ಮ ಸಿಇಒ ಅವರಿಗೆ ಬರೆದಿರ್ತಕ್ಕಂಥದ್ದು. ಇದನ್ನ ಸೀರಿಯಸ್ ಆಗಿ ತೆಗೆದುಕೊಳ್ಬೇಕು ನೀವು.
ಈಗ ಆಶಾ.
ಲೇಬರ್ ಕೋಡ್ಗಳನ್ನ ಕೂಡಲೇ ಕೇಂದ್ರ ಸರ್ಕಾರ ಹಿಂಪಡಿಬೇಕು. ರಾಜ್ಯ ಸರ್ಕಾರ ಕೂಡ ಅದು ಇಂಪ್ಲಿಮೆಂಟೇಷನ್ ಮಾಡಬಾರ್ದು. ಎಲ್ಲ ರಾಜ್ಯ ಸರ್ಕಾರಗಳು ಅದನ್ನ ವಿರೋಧ ಮಾಡ್ಬೇಕನ್ನೋದು ಮೊದಲನೇ ಬೇಡಿಕೆ. ಜೊತೆಗೆ ಎರಡನೇದು ವಿ ಬಿ ಜಿ ರಾಮ್ಜಿ ಯೋಜನೆ, ಮಹಾತ್ಮ ಗಾಂಧಿ ನರೇಗಾ ಯೋಜನೆ ಏನ್ ಕಾಯ್ದೆ ಆಗಿತ್ತು, ಕಾನೂನಾಗಿತ್ತು, ಅದನ್ನ ತಿದ್ದುಪಡಿ ಮಾಡಿ ಅದನ್ನ ಜೀವಂತಿಕೆ ಇಲ್ದಿರ್ತಕ್ಕಂಥ ಕಾನೂನು ಮಾಡಿದ್ರೆ ವಾಪಸ್ ತಗೋಬೇಕು. ವಿದ್ಯುತ್ ತಿದ್ದುಪಡಿ ಕಾಯ್ದೆ, ಇವತ್ತು ಏನು ವಿದ್ಯುತ್ ಕಾಯ್ದೆ ಎಲ್ರಿಗೂ ಸಿಗ್ತಕ್ಕಂಥದ್ದು, ಅದನ್ನ ಸ್ಮಾರ್ಟ್ ಮೀಟರ್ ತರ್ತಕ್ಕಂಥದ್ದು ಖಾಸೀಕರಣ ಮಾಡೋಂಥದ್ದು ನಿಲ್ಲಿಸ್ಬೇಕು. ಬೀಜ ಕಾಯ್ದೆ, ಭೂಸ್ವಾಧೀನ ಕಾಯ್ದೆ, ಜನವಿರೋಧಿ ತಿದ್ದುಪಡಿಗಳನ್ನ ವಾಪಸ್ ತಗೋಬೇಕು. ರೈತರಿಗೆ ಕನಿಷ್ಠ ಬೆಂಬಲ ಬೆಲೆ ಕಾನೂನನ್ನು ಜಾರಿ ಮಾಡಬೇಕು. ರೈತರು ಏನ್ ಹೋರಾಟ ಮಾಡಿದ್ರು ಅದನ್ನ ಜಾರಿ ಮಾಡಿ. ಸಾರ್ವಜನಿಕ ವಲಯಗಳನ್ನ ಮತ್ತು ಖಾಸೀಕರಣ ಮಾಡಬಾರ್ದು. ಸೇವೆಗಳನ್ನ ಏನ್ ಖಾಸೀಕರಣ ಮಾಡ್ತಕ್ಕಂಥ ನಿಲ್ಲಿಸ್ಬೇಕು. ಶಿಕ್ಷಣ, ಆರೋಗ್ಯ ಎಲ್ಲ ಸರ್ಕಾರಿ ಸ್ವಾಯತ್ತ ಸಂಸ್ಥೆಗಳನ್ನ, ಸಾರ್ವಜನಿಕ ಸಂಸ್ಥೆಗಳನ್ನ ಮಾರಬಾರ್ದು ಅಂತೇಳಿ. ಜೊತೆಗೆ ದಿನನಿತ್ಯ ಉಪಯೋಗಿಸ್ತಕ್ಕಂಥ ಅಗತ್ಯ ವಸ್ತು ಬೆಲೆಗಳನ್ನ ತಗ್ಗಿಸ್ಬೇಕು. ಎಲ್ಲ ಕಾರ್ಮಿಕರಿಗೆ ಸಾಮಾಜಿಕ ಭದ್ರತೆ, ಇ ಎಸ್ I, P F, ಪಿಂಚಣಿನ ಖಚಿತಪಡಿಸಬೇಕು. ಆಶಾ, ಅಂಗನವಾಡಿ, ಬಿಸಿ ಊಟ ನೌಕರರು ಮತ್ತು ಹಾಸ್ಟೆಲ್ ಕೆಲಸ ಮಾಡ್ತಕ್ಕಂಥ ಕಾರ್ಮಿಕರಿಗೆ ಕನಿಷ್ಠ ವೇತನ ಜಾರಿ ಮಾಡಬೇಕು, ಅವ್ರ ಕೆಲಸದ ಕಾಯಂಗೊಳಿಸಬೇಕು. ಜೊತೆಗೆ ಸಂವಿಧಾನಾತ್ಮಕ ಹಕ್ಕುಗಳು ಮತ್ತು ಎಲ್ಲ ಜನವಿರೋಧಿ ನೀತಿಗಳ ಮಸೂದೆಗಳನ್ನ ಹಿಂಪಡಿಬೇಕಂತೇಳಿ ಸುಮಾರು ಹತ್ತು ಬೇಡಿಕೆಗಳು ಇಟ್ಕೊಂಡು ದೇಶಾದ್ಯಂತ ಹೋರಾಟ ನಡೀತಾ ಇದೆ. ಇನ್ನಿತರ ಎಲ್ಲ ಬೇಡಿಕೆಗಳನ್ನ ಸರ್ಕಾರ ಈಡೇರಿಸಬೇಕು. ಮೊಟ್ಟ ಮೊದಲ ಬಾರಿಗೆ ಕಾರ್ಮಿಕ ವಿರೋಧಿ ಬಿಲ್ಗಳನ್ನ ವಾಪಸ್ ತಗೋಬೇಕಂತೇಳಿ ಜಂಟಿ ಸಮಿತಿಯಿಂದ ನಾವು ಮಾನ್ಯ ಪ್ರಧಾನಮಂತ್ರಿಗಳಿಗೆ ಮತ್ತು ಮುಖ್ಯಮಂತ್ರಿಗಳಿಗೆ, ರಾಷ್ಟ್ರಪತಿಗಳಿಗೆ ನಾವು ಈ ಸಂದರ್ಭದಲ್ಲಿ ಮನವಿ ಸಲ್ಲಿಸ್ತಾ ಇದ್ದೀವಿ.